ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಸಹಪಾಠಿಗಳು. ವಿಶೇಷವಾಗಿ ಹಿಂದುತ್ವದ ಬಗ್ಗೆ ಒಂದು ಒಂದು ವಿಶೇಷ ಆಸಕ್ತಿ ಹೊಂದಿರತಕ್ಕಂಥ ನಾಯಕರವರು. ಈ ದೇಶದ ಸಂಸ್ಕೃತಿ ಮತ್ತು ಈ ದೇಶದ ಮೂಲ ನಿವಾಸಿಗಳ ಬಗ್ಗೆ ಬಹಳ ಆಸಕ್ತಿ ಹೊಂದಿರತಕ್ಕಂಥ ಮಹಾನ್ ನಾಯಕ ಅವರಾಗಿದ್ದರು. ಆದರೆ ಕಾರಣಾಂತರದಿಂದ ನಮ್ಮ ದಿಲ್ಲಿ ನಾಯಕತ್ವ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಎಲ್ಲ ಕಾರ್ಯಕರ್ತರ ಜೊತೆ ನಮಗೂ ನೋವಾಗಿದೆ. ಯಾವ ಕಾರಣಕ್ಕಾಗಿ ಉಚ್ಚಾಟನೆ ಮಾಡಿದ್ರಂತೂ ನಮಗಂತೂ ಅರ್ಥ ಇಲ್ಲ. ಮತ್ತು ನಮ್ಮ ಪಕ್ಷ ಒಂದು ಕುಟುಂಬ ದೃಷ್ಟಿಯಿಂದ ನಾವು ತಿಳ್ಕೊಂಡು ಹೋಗೋ ಮುಂದೆ ನಾಯಕನ ನಿರ್ಣಯಕ್ಕೆ ನಾವು ವಿರೋಧ ಮಾಡಲಿಕ್ಕೂ ಆಗೋದಿಲ್ಲ. ಆದ್ರೆ ನಾಯಕರಲ್ಲಿ ವಿನಂತಿ ಮಾಡ್ಕೊಳ್ಬೋದು ನಾವು ನಮ್ಮ ಹೈಕಮಾಂಡದಲ್ಲಿ ಇನ್ನೊಮ್ಮೆ ಅವರ ಉಚ್ಚಾಟನೆಯ ಬಗ್ಗೆ ಒಂದು ವಿಷಯವನ್ನ ಪುನರ್ ಪರಿಶೀಲನೆ ಮಾಡಿ ಎಲ್ಲಿ ತಪ್ಪು ಒಪ್ಪುಗಳು ಆಗಿದ್ದಾವೆ ಅವ್ರನ್ನ ಕರೆದು ಕೂಡಿಸಿ ಮಾತನಾಡಿ ಅದನ್ನು ಬಗೆಹರಿಸಿ ಅವರಿಗೆ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ ಪಕ್ಷದಾಗ ಉಳಿಸ್ಕೊಳ್ಳುವಂಥ ಕೆಲಸ ಆಗಬೇಕು ಅನ್ನುವಂಥ ಕಳಕಳಿಯ ವಿನಂತಿಯನ್ನ ನಮ್ಮ ಹೈಕಮಾಂಡಿಗೆ ನಾನು ಮಾಡ್ತೀನಿ. ನಾವೆಲ್ಲರೂ ಒಗ್ಗಟ್ಟಾಗಿದ್ದಾಗ ಮಾತ್ರ ಬರುವಂಥ ದಿವಸದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಅದ್ಭುತ ಗೆಲುವನ್ನ ಸಾಧಿಸಲಿದೆ. ಈ ಕಾಂಗ್ರೆಸ್ನವರು ಈ ರಾಜ್ಯವನ್ನ ಸಂಪೂರ್ಣವಾಗಿ ಅಧೋಗತಿಗೆ ತಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಎಲ್ಲ ಸಮುದಾಯಕ್ಕೂ ಸಹಿತ ಅನ್ಯಾಯವನ್ನು ಮಾಡುವಂತ ಕೆಲಸ ಮಾಡಿದ್ದಾರೆ. ಗ್ಯಾರಂಟಿ ನೆಪದಲ್ಲಿ ಬಡ ಕುಟುಂಬಗಳಿಂದ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ವಸೂಲು ಮಾಡಿ ಬೆಲೆ ಏರಿಕೆ ಮುಖಾಂತರ ಎರಡು ಸಾವಿರ ತಾಯಂದಿರ ಅಕೌಂಟ್ ಹಾಕುವುದೇನು ದೊಡ್ಡ ಮಾತಲ್ಲ. ಎಲ್ಲ ವಿಷಯಗಳಲ್ಲೂ ಸಹಿತ ಬೆಲೆ ಏರಿಕೆ ಮಾಡಿದ್ರಿಂದ ಅವರು ಜನವಿರೋಧಿ ನೀತಿಯನ್ನ ಕೈಕೊಂಡಿದ್ದರಿಂದ ಅವರ ಜನಪ್ರಿಯತೆ ಪಾತಾಳಕ್ಕೆ ಹೋಗಿದೆ. ಈ ಪರ್ಯಾಯ ಬಿಜೆಪಿ ಮಾತ್ರ ಇಲ್ಲಿ ಉಳಿದಿದೆ. ಎನ್ ಡಿ ಎ ನಾವು ಮತ್ತು ಜೆ ಡಿ ಎಸ್ ಈ ರಾಜ್ಯದಲ್ಲಿ ಬರುವಂತಹ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವಿನೊಂದಿಗೆ ಅಧಿಕಾರಕ್ಕೆ ಬರುವಂತಹ ವಾತಾವರಣ ಇದ್ದಾಗ ಸಣ್ಣ ಪುಟ್ಟ ದೋಷಗಳನ್ನ ನಮ್ಮ ನಾಯಕರನ್ನವರು ತಿದ್ಕೋಬೇಕು. ಹೈಕಮಾಂಡನ್ನು ಸಹಿತ ಅವ್ರನ್ನ ಪರಸ್ಪರ ಕರೆದು ಚರ್ಚೆ ಮಾಡಿ ಒಂದು ಮನಸ್ತಾಪಗಳನ್ನು ಅಂತ್ಯ ಮಾಡಿ ಒಗ್ಗಟ್ಟಾಗಿ ಹೋಗಿ ಏನು ಈ ರಾಜ್ಯಕ್ಕೆ ಶಾಪವಾಗಿ ನಿರ್ಮಾಣ ಆಗಿದೆನೋ ಕಾಂಗ್ರೆಸ್, ಅದನ್ನು ಕಿತ್ತೊಗೆದು ರಾಜ್ಯದ ಜನರಿಗೆ ಹಿತ ಮಾಡುವಂಥ ಕೆಲಸವನ್ನ ಮಾಡಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋಗುವುದು ಅವಶ್ಯದ. ನಮ್ಮ ನಮ್ಮ ಲಕ್ಷ್ಮಣ ರೇಖೆಯನ್ನ ಅರಿತುಕೊಂಡು ನಾವು ಸಮಾಜದಲ್ಲಿ ಪಕ್ಷದಲ್ಲಿ ನಡ್ಕೊಂಡ್ರ ಈ ರಾಜ್ಯಕ್ಕೆ ಒಂದು ಬಹಳ ಒಳ್ಳೆಯ ಆಡಳಿತವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದ, ಬಡ ಜನರನ್ನ ಕಣ್ಣೀರನ್ನು ಒರೆಸಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂಥ ವಿಚಾರದಿಂದ ನಾನು ಈ ವಿಷಯವನ್ನ ಪುನರ್ ಪರಿಶೀಲನೆ ಮಾಡಿದ್ರು ಒಳ್ಳೆಯದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕು. ಧನ್ಯವಾದ.